ರಾವಣಾಸುರ ರಚಿಸಿದಂಥ ಶಿವ ತಾಂಡವ ಸ್ತೋತ್ರವನ್ನು ಕಲಿತಾ ಕಲಿತೆಯ ಇನ್ನೇನು ಕೊನೆಯ ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ. ಈಗ ಹದಿಮೂರನೇ ಶ್ಲೋಕ. ಕದಾ ನಿಲಿಂಪ ನಿರ್ಜರಿ ಕದಾ ನಿಲಿಂಪ ನಿರ್ಜರಿ ನಿಕುಂಜಕೋಟರೇ ವಸನ್ ನಿಕುಂಜಕೋಟರೇ ವಸನ್ ವಿಮುಕ್ತ ದುರ್ಮತಿ ಸದಾ ವಿಮುಕ್ತ ದುರ್ಮತಿ ಸದಾ ಶಿರಸ್ತಮಂಜಲಿಂ ವಹಂ ಶಿರಸ್ತಮಂಜಲಿಂ ವಹನ್ ವಿಮುಕ್ತಲೋಲಲೋಚನೋ ವಿಮುಕ್ತಲೋಲಲೋಚನೋ ಲಲಾಮ ಬಾಲಲಗ್ನಕಃ ಲಲಾಮ ಬಾಲಲಗ್ನಕಃ ಶಿವೇತಿ ಮಂತ್ರಮುಚ್ಚರನ್ ಶಿವೇತಿ ಮಂತ್ರಮುಚ್ಚರನ್ ಕದಾ ಸುಖೀ ಭವಾಮ್ಯಹಂ ಕದಾ ಸುಖೀ ಭವಾಮ್ಯಹಂ. ಕದಾ ನಿಲಿಂಪ ನಿರ್ಜರಿ ನಿಕುಂಜಕೋಟರೇ ವಸನ್ ವಿಮುಕ್ತ ದುರ್ಮತಿ ಸದಾ ಶಿರಸ್ತಮಂಜಲಿಂ ವಹನ್ ವಿಮುಕ್ತಲೋಲಲೋಚನೋ ಲಲಾಮ ಬಾಲಲಗ್ನಕಃ ಶಿವೇತಿ ಮಂತ್ರಮುಚ್ಚರನ್ ಕದಾ ಸುಖೀ ಭವಾಮ್ಯಹಂ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಕದಾ ನಿಲಿಂಪ ನಿರ್ಜರಿ ನಿಕುಂಜಕೋಟರೇ ವಸನ್ ವಿಮುಕ್ತ ದುರ್ಮತಿ ಸದಾ ಶಿರಸ್ತಮಂಜಲಿಂ ವಹನ್ ವಿಮುಕ್ತಲೋಲಲೋಚನೋ ಲಲಾಮ ಬಾಲಲಗ್ನಕಃ ಶಿವೇತಿ ಮಂತ್ರಮುಚ್ಚರನ್ ಕದಾ ಸುಖೀ ಭವಾಮ್ಯಹಂ. ಇದು ಇದರ ಅರ್ಥ ಹೇಳಬೇಕು ಅಂದರೆ, ಗಂಗಾ ನದಿಯ ಬಳಿಯಲ್ಲಿರುವ ಗುಹೆ, ಆ ಗುಹೆಯಲ್ಲಿ ವಾಸ ಮಾಡ್ತಾ ಸದಾ ತಲೆಯ ಮೇಲೆ ಕೈ ಜೋಡಿಸಿ ತೇಜಸ್ವಿಯಾದ ಹಣೆಯಿಂದ ಮತ್ತೆ ರೋಮಾಂಚಕ ಕಣ್ಣುಗಳಿಂದ ಭಗವಂತನಿಗೆ ಅರ್ಪಿತನಾಗಿ ಶಿವನ ಮಂತ್ರದಿಂದ ನನ್ನ ಅಶುದ್ಧ ಆಲೋಚನೆಗಳನ್ನು ತೊಳೆದ ನಾನು ಯಾವಾಗ ಸಂತೋಷವಾಗಿರಲು ಸಾಧ್ಯ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಶಿವನ ಬಗ್ಗೆ ರಾವಣಾಸುರ ತಪಸ್ ಮಾಡ್ತಾ ಇದ್ದಾನೆ. ಅದು ಹೇಗಿದ್ದಾನೆ ಅಂತ ಅವನೇ ಹೇಳ್ಕೊಳ್ತಾ ಇದ್ದಾನೆ. ಗಂಗಾ ನದಿಯ ಬಳಿ ಗುಹೆಯಲ್ಲಿ ವಾಸ ಮಾಡ್ತಾ ಇದ್ದಾನೆ. ಪ್ರತಿದಿನ ಗುಹೆಯಲ್ಲಿ ತನ್ನ ನಿತ್ಯ ಕರ್ಮಗಳನ್ನು ಮುಗಿಸ್ತಾ ತಲೆಯ ಮೇಲೆ ಕೈ ಜೋಡಿಸಿ ಭಗವಂತನಿಗೆ ಅರ್ಪಿತನಾಗಿ ಶಿವನ ಮಂತ್ರಗಳನ್ನು ಹೇಳ್ತಾ ತಪಸ್ಸನ್ನ ಮಾಡ್ತಾ ಇದ್ದೀನಿ ಅಂತ ಇದರ ಅರ್ಥ. ಮತ್ತೆ ಈ ಶಿವನ ಮಂತ್ರಗಳನ್ನು ಉಚ್ಚರಿಸ್ತಾ ಇರಬೇಕಾದ್ರೆ ನಾನು ಯಾವಾಗ ಸಂತೋಷವಾಗಿರ್ತೀನಿ ಅಂತ ಅವನೇ ಇಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ಯಾಕಂದ್ರೆ ಇಲ್ಲಿ ಪಾಪದ ಮಾನಸಿಕ ಸ್ವಭಾವಗಳಿಂದ ಶಾಶ್ವತವಾಗಿ ಮುಕ್ತರಾಗಿರ್ತಾ ಇರ್ತಾನೆ. ಆವಾಗ ಶಿವನನ್ನ ಆರಾಧಿಸ್ತಾ ಇರೋದು ಕೂಡ ಅವನಿಗೆ ತಿಳಿಯಲಾರದಷ್ಟು ಮುಳುಗೋಗ್ಬಿಟ್ಟಿದ್ದಾನೆ. ಈ ರೀತಿ ಅವನು ಶಿವ ತಾಂಡವ ಸ್ತೋತ್ರ ಈ ವರ್ಣನೆ ಮಾಡ್ತಾ ಮಾಡ್ತಾ ಇಲ್ಲಿ ತಾನು ಹೇಗೆ ತಪಸ್ ಮಾಡ್ತಿದ್ದೀನಿ ಅನ್ನೋದನ್ನ ಕೂಡ ಉಲ್ಲೇಖ ಮಾಡಿದಾನೆ ಈ ಶ್ಲೋಕದಲ್ಲಿ.